Good morning Missus Lobo, have a bright and beautiful Monday.
ಮಾತಾಡದೆ ಸುಮ್ಮನೆ ಇರು.
ಹ್ಮ್ ಏನ್ ಮಿಸಸ್ ಲೋಬೋ, ಇವತ್ತು ಆಫೀಸ್ ಫುಲ್ ಕೋಲಾಹಲ ಇದ್ದಂಗಿದೆ.
ನೀನ್ ಯಾವತ್ತೂ ಕೆಲಸದವ್ರ ಥರ ಮನೆ ಕೆಲಸ ಮಾಡ್ಕೊಂಡೇ ಇರ್ತೀಯಾ? ನ್ಯೂಸ್ ಎಲ್ಲ ನೋಡ್ತೀಯಾ ಇಲ್ವಾ? ಇಷ್ಟು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಮನೆ ಅಳಿಯ ನೀನು, ಬಿಸ್ನೆಸ್ ಬಗ್ಗೆ ಚೂರಾದ್ರೂ ಯೋಚನೆ ಮಾಡ್ತೀಯಾ?
ಹ್ಮ್ ನಾನು ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳೋ ಹಾಗೆ ಏನು ನಡೀತು?
ಸ್ವಲ್ಪ ಕಣ್ಬಿಟ್ಟು ಟಿವಿ ನೋಡು. ಕಂಪನಿ ನಡ್ಸೋಕೆ ಬೇಕಾಗಿರೋಷ್ಟು ದುಡ್ಡಿಲ್ದೇ ಇರೋದ್ರಿಂದ ಅದು ದಿವಾಳಿಯಾಗಿದೆ ಅಂತ ಕೋರ್ಟ್ನಲ್ಲಿ ಎಫ್ ಡಿ ಡೆವಿಟ್ ಸಲ್ಸೋಕೆ ಗವರ್ನಮೆಂಟ್ ಎಸ್ ಕೆ ಇಂಡಸ್ಟ್ರೀಸ್ಗೆ ನೋಟಿಸ್ ಕಳಿಸಿದೆ. ಅದರಿಂದ ಇವತ್ತೇ ಕಂಪನಿಯ ಕೊನೆಯ ದಿನವಾಗಿರಬಹುದು ಅಂತ ಎಂಪ್ಲಾಯೀಸ್ ಗಾಬರಿಯಾಗಿದ್ದಾರೆ. Yes ma'am. ಹಾ, ಈಗಲೇ ಬರ್ತೀನಿ ಮ್ಯಾಮ್. ನನ್ನ ಹತ್ರನೇ ಇದೆ ಫೈಲ್ಸ್, ಈಗಲೇ ತಂದು ಕೊಡ್ತೀನಿ ma'am. Okay ma'am.
Missus Lobo, Lobo, Sania ಎಲ್ಲಿದ್ದಾಳೆ?
ನನಗೆ ಡಿಸ್ಟರ್ಬ್ ಮಾಡಬೇಡ. ನಾನೀಗ ಸಾನ್ಯಾ ಮೇಡಮ್ಗೆ ಫೈಲ್ಸ್ ಕೊಡೋದಕ್ಕೆ ಕಾನ್ಫರೆನ್ಸ್ ರೂಮ್ಗೆ ಹೋಗ್ಬೇಕು. ನೀನ್ ಲಂಚ್ ಬ್ಯಾಗ್ನ ಇಲ್ಲೇ ಇಟ್ಟು ಹೋಗು. ಹಾ. ಹೇ ಸಾಮ್ರಾಟ್, ಸಾಮ್ರಾಟ್!
ಸಾನ್ಯಾ,
ಸಾಮ್ರಾಟ್ ಪರ್ಮಿಷನ್ ಇಲ್ಲದೆ ಒಳಗ್ ಬಂದಿದ್ದನ್ನ ಕಂಡ ಅಲ್ಲಿದ್ದವರೆಲ್ಲ ಶಾಕ್ ಆದ್ರು. ಅದು ಅಲ್ಲದೆ ಸಾಮ್ರಾಟ್ ಮನೆ ಅಳಿಯನಾಗಿರೋದು ಎಲ್ರಿಗೂ ಗೊತ್ತಿತ್ತು.
ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು.
ಸಾಮ್ರಾಟ್, get out. ಈ ರೀತಿ ಒಂಚೂರು ಡೀಸೆನ್ಸಿ ಇಲ್ದೆ ಒಳಗ್ ನುಗ್ತೀಯಾ? ಛೇ, ಇರೋ ಟೆನ್ಷನ್ ಸಾಲ್ದು ಅಂತ ನೀನ್ ಬೇರೆ. ಹೊರಗೋಗು.
ಸಾನ್ಯಾ, ನಾನು ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ. ನನ್ನ ಹತ್ರ ಒಂದು ಐಡಿಯಾ ಇದೆ, ನಂಗೋಸ್ಕರ ಒಂದು ಫೈವ್ ಮಿನಿಟ್ಸ್ ಕೊಡು.
ಹೇಯ್, ಏನ್ ನಡೀತಾ ಇದೆ ಇಲ್ಲಿ? ಮನೇಲಿ ಕಸ ಗುಡ್ಸೋರೆಲ್ಲ ನಮಗೆ ಬಿಸ್ನೆಸ್ ಹೇಳ್ಕೊಡಕ್ ಬರ್ತಿದ್ದಾರೆ. ಅಲ್ಲ, ಗೊತ್ತಿಲ್ಲದೆ ಕೇಳ್ತಿದ್ದೀನಿ, ನಿಂಗೇನೋ ಗೊತ್ತಾ ಬಿಸ್ನೆಸ್ ಬಗ್ಗೆ? ಬಿಸ್ನೆಸ್ನ ಹಂಗೆ ಅರ್ದು ಕುಡ್ದಿರೋ ನೀನು ಐಡಿಯಾ ಕೊಡಕ್ ಬಂದ್ಬಿಟ್ಟ. ಏನ್ ಗೊತ್ತೋ ಬಿಸ್ನೆಸ್ ಬಗ್ಗೆ? ಎಷ್ಟು ಧೈರ್ಯನೋ ನಿನಗೆ. ಹೌದು, ನೀನು ಡೆಲಿವರಿ ಬಾಯ್ ತಾನೆ? ಡೆಲಿವರಿ ಬಾಯ್ ಅಂದಮೇಲೆ ಊಟ ಕೊಟ್ಟು ಹೋಗೋ ಕೆಲಸ ಮಾತ್ರ ಮಾಡು, ಅದಷ್ಟೇ ನಿನ್ ಕೆಲಸ. ಈ ಬಿಸ್ನೆಸ್ಗೆ ಐಡಿಯಾ ಕೊಡೋ ಕೆಲಸ ಇಲ್ಲ.
ಸಾನ್ಯಾ, ಮೊದಲು ಈ ವ್ಯಕ್ತಿನ ಕಂಪನಿಯಿಂದ ಆಚೆ ಹಾಕು, ಇವನಿಂದನೇ ಎಲ್ಲ ಪ್ರಾಬ್ಲಮ್ಸ್.
ಎಷ್ಟು ಧೈರ್ಯನೋ ನಿನಗೆ! ನಿನ್ನನ್ನೆಲ್ಲ ಈ ಆಫೀಸ್ ಗೇಟ್ ಒಳಗೆ ಬಿಟ್ಟಿದ್ದೆ ತಪ್ಪು.
ಸಾನ್ಯಾ, ನಂಗೊಂದು ಫೈವ್ ಮಿನಿಟ್ಸ್ ಕೊಡು.
ನಡಿಯೋ.
ಹೇಯ್
ಸೆಕ್ಯೂರಿಟಿ, ಈ ವ್ಯಕ್ತಿನ ಹೊರಗಾಕಿ.
ಹೇಯ್
ಸರ್.
ಹೇಯ್, ಬಿಡು ನನ್ನ, ಬಿಡು ಬಿಡು, ಏಯ್ ಕೈ ಬಿಡು.
ಏಯ್ ಬಾರೋ, ಏಯ್ ಬಾರೋ ಬಾರೋ ಬಾರೋ.
ಆ ಸಮಯದಲ್ಲಿ ಅಲ್ಲಿಗೆ ಬಂದ ಮಿಸಸ್ ಲೋಬೋ ಚಿರಾಗ್ ಬಳಿ ರಿಕ್ವೆಸ್ಟ್ ಮಾಡಿ ಮಾತಾಡಿದ್ಲು.
Sir, please relax sir. I will take care of this matter. You can go inside for the meeting sir.
ನಾನು ಹೇಳಿರೋ ಫೈಲ್ಸ್ ತಂದ್ಯಾ?
Yes.
ಕೊಡು. ನಾನು ವಾಪಸ್ ಬರುವಾಗ ಇವನು ಇಲ್ಲಿರಬಾರ್ದು.
ಚಿರಾಗ್ ಕೋಪದಲ್ಲಿ ಕಾನ್ಫರೆನ್ಸ್ ರೂಮ್ಗೆ ಹೋದಾಗ
Leave him. ಇವ್ರು ಯಾರು ಗೊತ್ತಾ? ಇವರು ಕಳ್ಳ ಅಲ್ಲ, ನಿಮ್ ಸಾನ್ಯಾ ಮೇಡಮ್ ಹಸ್ಬೆಂಡ್. ನಿಮಗೆಲ್ಲ ಮರ್ತು ಹೋಯ್ತಾ? Get out.
ಸರಿ ಮೇಡಮ್.
Thank you Lobo. ನಿಮ್ಮಿಂದ ಸಿಗೋ ಪ್ರೀತಿ ಸಾನ್ಯಾ ಮತ್ತು ಅವಳ ತಾಯಿಯಿಂದ ಒಂಚೂರಾದರೂ ಸಿಕ್ಕಿದ್ರೆ ಚೆನ್ನಾಗಿರ್ತಾ ಇತ್ತು.
ನೀನ್ ಯಾಕೆ ಹೇಗಿದ್ಯಾ Samrat? You come with me right now.
Missus Lobo,
Samrat, ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ನೀನ್ ಡೆಲಿವರಿ ಬಾಯ್ ಕೆಲಸ ಮಾಡ್ಕೊಂಡು ಮನೆ ಅಳಿಯನಾಗಿದ್ಯಾ. ನೀನ್ ಹೇಗೆ ಇಷ್ಟು ದೊಡ್ಡ ಕಂಪ್ನಿನ ಕ್ರೈಸಿಸ್ ಇಂದ ಕಾಪಾಡ್ತೀಯಾ?
ಹೇಗೆ ಅಂತ ನಂಗೆ ಗೊತ್ತಿಲ್ಲ ಲೋಬೋ, ಆದರೆ ಈ ಕಂಪನಿಯನ್ನ ಹೇಗಾದರೂ ಉಳಿಸ್ಬೇಕು. ಎಲ್ಲರೂ ನನ್ನ ಅಗನೆಸ್ಟ್ ಇದ್ದಾಗ ತಾತ ಶ್ರೀಕಂಠದತ್ತರು ನನ್ನ ಮದುವೆನ ಸಾನ್ಯಾ ಜೊತೆ ಮಾಡಿಸಿದ್ರು. ಅಂತ ಒಳ್ಳೆ ವ್ಯಕ್ತಿ ಕಟ್ಟಿರೋ ಈ ಕಂಪ್ನಿಯನ್ನ ನಾನು ದಿವಾಳಿ ಆಗೋದಕ್ಕೆ ಬಿಡಲ್ಲ.
ಅದೆಲ್ಲ ಸರಿ ಸಾಮ್ರಾಟ್, ಆದ್ರೆ ನಿನ್ನಿಂದ ಅಂಥದ್ದೇನ್ ಮಾಡೋಕ್ಕಾಗತ್ತೆ?
ಲೋಬೋ, ಪ್ಲೀಸ್, ನನಗೀಗಲೇ ಈ ಕಂಪನಿ ಇನ್ವೆಸ್ಟರ್ಸ್ನ ಡೀಟೇಲ್ಸ್ ಬೇಕು, ಶೇರ್ ಹೋಲ್ಡರ್ಸ್ ಲಿಸ್ಟ್ ಬೇಕು.
ಏನ್ ಸಾಮ್ರಾಟ್ ಕಾಮಿಡಿ ಮಾಡ್ತಿದ್ಯಾ? ಇಲ್ಲೇನ್ ನಡೀತಿದೆ ಅಂತ ನೀನು ನೋಡ್ತಾ ಇದ್ಯಾ ಅಲ್ವಾ? ನೀನು ಕೇಳ್ತಾ ಇರೋ ಫೈಲ್ಸ್ ಎಲ್ಲ ಕಾನ್ಫರೆನ್ಸ್ ರೂಮ್ನಲ್ಲಿದೆ. ನಾನೇ ಬಯಸಿದ್ರು ಒಳಗ್ ಹೋಗಕ್ಕಾಗಲ್ಲ. ಏನ್ ಸಾಮ್ರಾಟ್? ಸರಿ, ನಾನ್ ಹೊರಡ್ತೀನಿ, ನೀನ್ ನಿನ್ ಕೆಲ್ಸ ನೋಡ್ಕೋ. ಇಲ್ಲಿ ಕೇಳು, ನಮ್ಮಿಂದ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕಾಗಲ್ಲ. ಹ್ಮ್ ಸಾಮ್ರಾಟ್, ನಿನ್ ಫೀಲಿಂಗ್ಸ್ ನನಗೆ ಅರ್ಥ ಆಗತ್ತೆ, but this situation is beyond our limit. ನಿಂಗೆ ಹೆಲ್ಪ್ ಮಾಡೋಕೆ ಇಲ್ಲಿ ಯಾರೂ ಇಲ್ಲ. ಆದ್ರೆ ಒಬ್ರಿದ್ದಾರೆ, ಅವ್ರು ಮನ್ಸ್ ಮಾಡಿದ್ರೆ ಖಂಡಿತ ನಿಂಗೆ ಹೆಲ್ಪ್ ಮಾಡ್ತಾರೆ.
ಯಾರು ಮೇಡಮ್ ಅದು?
ದೇಸಾಯಿ ಸರ್. ಅವರು ಸಾನ್ಯಾ ತಾತ ಶ್ರೀಕಂಠರಿಗೆ ತುಂಬಾ close. Desai sir is a chain smoker. ಅವರು ಗಂಟೆಗೊಮ್ಮೆ ಸಿಗರೆಟ್ ಸೇದೋಕೆ ಹೊರಗೆ ಬರ್ತಾರೆ. ನೀನ್ ಇಲ್ಲೇ ವೆಯ್ಟ್ ಮಾಡಿದ್ರೆ ಅವ್ರ ಹತ್ರ ಮಾತಾಡಿ ಖಂಡಿತ ಕನ್ವಿನ್ಸ್ ಮಾಡಬಹುದು. I am very sure ಅವರು ಖಂಡಿತ ನಿಂಗೆ ಹೆಲ್ಪ್ ಮಾಡ್ಬೋದು. ಟೈಮ್ ಆಯ್ತು ಸಾಮ್ರಾಟ್, ಈಗ ನಾನು ಹೊರಡ್ತೀನಿ.
ನಮಸ್ಕಾರ ಮಂತ್ರಿಗಳೇ, ಹೇಗಿದ್ದೀರಾ?
ಓ ಸಾಮ್ರಾಟ್ ಸರ್, ನೀವೇ ನನಗೆ ಕಾಲ್ ಮಾಡಿದ್ದೀರಾ? ನೀವು ನನಗೆ ಕಾಲ್ ಮಾಡಿರೋದಕ್ಕೆ ನಾನು ಪುಣ್ಯ ಮಾಡಿರ್ಬೇಕು.
ಸರ್, ಆ ಥರ ಏನೂ ಇಲ್ಲ ಸರ್, ನೀವು ಬೇರೆ. ನಂಗೊಂದು ಸಣ್ಣ ಕೆಲಸ ಆಗಬೇಕಿತ್ತು ಸರ್, ಹೆಲ್ಪ್ ಮಾಡ್ತೀರಾ?
ಏನ್ ಮಾಡಬೇಕು ಹೇಳಿ.
ಒಬ್ಬ ಮಾಮೂಲಿ ಬಡ ಡೆಲಿವರಿ ಬಾಯ್ ಸಾಮ್ರಾಟ್ಗೆ ಮಿನಿಸ್ಟರ್ ಹೇಗೆ ಗೊತ್ತು? ಸಚಿವರು ಸಾಮ್ರಾಟ್ ಜೊತೆ ತನಗೆ ತುಂಬಾ ಪರಿಚಿತ ವ್ಯಕ್ತಿಯೊಂದಿಗೆ ಮಾತನಾಡುತ್ತಿರುವಂತೆ ಯಾಕೆ ಮಾತಾಡ್ತಾರೆ? ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.